ನೆನ್ನೆ ಚುರ್ಮುರಿ ಮಾಡನೇ ಇಲ್ವಲ್ಲ.
ಹಾಂ, ಸದ್ಯಕ್ಕೆ ಹೆಂಗೋ ಕೋಳಿ ತಗೋಬ ಅಂತ ಅಂದಿಲ್ವಲ್ಲ, ಮಳೆ ಹೋಯ್ತದೆ, ಚಳಿ ಹಿಡಿತದೆ, ಒಂದು ನಾಟ್ಯ ಮೊಟ್ಟೆ ಕೋಳಿನೋ ಇಲ್ಲ ಮಾಂಸದ ಕೋಳಿನೋ ಯಾವ್ದಾರ ಒಂದು ಹಿಡ್ಕೊಬ ಅಂದಿಲ್ವಲ್ಲ ಸದ್ಯಕ್ಕೆ. ನೋಡಿ, ಎಲ್ಲ ಪ್ಯೂರ್ ನಾಟಿ ಕೋಳಿಗಳು, ಹುಂಜಗಳು, ಮಾಮೂಲಿ ಹಳ್ಳಿ ಕಡೆ ಎಲ್ಲ ಸಿಕ್ಕಾಪಟ್ಟೆ ಅವೆ. ಪ್ರತಿ ಮನೆಗಳಲ್ಲೂ ಸಾಕಿರ್ತಾರೆ. ಎಲ್ಲ ಕೆಲವೊಂದು ಮನೆಗಳಲ್ಲಿ ಸಾಕಿರಿಕಿಲ್ಲ. ಆದರೆ ಯಾರಿಗಾರು ನೆಂಟರು ಬಂದಾಗಲಿ, ಯಾರು ಸ್ನೇಹಿತರು ಬೇಕೇ ಬೇಕು ನಮಗೆ ಕೋಳಿ ಎಲ್ಲಾರ ಸಿಗ್ತವ ತಗೊಳ್ಳಿ ಅಂತಂದಾಗ ನಾವೇ ತುಂಬ ಸಲ ಊರೂರು ಹುಡ್ಕಿವಿ. ಬೇರೆ ಊರಾಗಿರ್ಬೋದು, ನಮ್ಮೂರಾಗಿರ್ಬೋದು ಎಲ್ಲ. ಮಾಮೂಲಿ ಯಾಟೆಗಳು ಕೇಳಿದ್ರೆ ಮೊಟ್ಟೆ ಇಕ್ತದೆ ಕೊಡಿಕಿಲ್ಲ ಕಣ ಅಂತಾರೆ. ಇನ್ನು ಹುಂಜನ್ ಕೇಳಿದ್ರೆ ಅಂತೂ ಯಾವ್ದ ದೇವ್ರಿಗೆ ಬಿಟ್ಟಿವ್ನಿ ಅಂತಾರೆ. ಮುಗ್ದೇ ಹೋಯ್ತು. ಒಂದು ನಾಟಿ ಕೋಳಿನೂ ಕೊಡಿಕಿಲ್ಲ ಮಾತ್ರ. ಅದು ಯಾರು ಕೊಟ್ಟಾರೋ ಇಲ್ಲ ಅವರೇ ಕೊಯ್ಕೊ ತಿನ್ಕೊಂಡಾರೋ ಗೊತ್ತಿಲ್ಲ. ಈ ಥರ ಬೈಲಲ್ಲಿ ಮೇಯ್ಕೊ ಬಂದರೆ ಕೋಳಿ ಹೆಂಗೋ ಸರಿ, ಇಲ್ಲ ಅಂತಂದರೆ ಒಸಿ ಬೈಸ್ಕೋಬೇಕಾ. ಊರೊಳಗಂತೂ ಕೋಳಿ ಸಾಕಕ್ಕೆ ಆಯ್ಕಿಲ್ಲ. ಅಯ್ಯೋ, ಆ ಮಾತುಗಳ ಕಿವಿಯಿಂದ ಕೇಳೋಕೆ ಆಯ್ಕಿಲ್ಲ. ನಮ್ಮ ಒಂದೆರಡಿದ್ದೋ ಹೋದೋ, ಈಗ ಆಳ್ಗಿರಿಯವು ಬೇರೆ ರೇಟಿಯವು ನಮ್ಮ ತಕ್ಕ ಬಂದ್ಬಿಟ್ಟು ಉಚ್ಬಿಟ್ಟು ಉಚ್ಬಿಟ್ಟು ಹೊಂಟೋಯ್ತವೆ. ನಾವು ಬೈವಂಗಿಲ್ಲ. ಇನ್ನು ಬೈಯಕ್ಕೆ ಹೋಯ್ತಾ ತಗೋ, ಇನ್ನು ಜಗಳ ಸ್ಟಾರ್ಟು. ಬರೀ ಜಗಳ ಆಡ್ಕೊಂಡು ಹೊಲ್ತವೆ, ಅಲ್ಲಿ ಮನೆ ತವೇ ಇರಬೇಕಾಯ್ತದೆ. ಸಣ್ಣ ಸಣ್ಣದನ್ನ ದೊಡ್ಡ ದೊಡ್ಡದು ಮಾಡ್ತಾರೆ. ಅದಕ್ಕೆ ನಾವು ಈ ಕೋಳಿನೇ ಸಾಕಿಲ್ಲ ಈಗ. ಬನ್ನಿ, ಈಗ ನಮ್ಮ ಫ್ಯಾಮಿಲಿ ಕತೆ ನಿಮ್ಮ ಜೊತೆ. ತುಂಬ ಲಾಂಗ್ ಟೈಮು ವ್ಲಾಗ್ಸ್ ವಿಡಿಯೋಸು ಮಾಡಿ ಜಾಸ್ತಿ ಟೈಮು ಅಂತ ಕೇಳಿದ್ದೀರಾ, ಅದಕ್ಕೋಸ್ಕರ ನಿಮಗೋಸ್ಕರ ನಿಮ್ಮ ಪ್ರೀತಿಗೋಸ್ಕರ ಈಗ ಶುರು ಆಯ್ತದೆ. ಹೋಗಿ ಬಿಡ್ಸ್ಕೊ ಬರಲಿ ಹಾಲ.
ಚಳಿ ಹಿಡಿತದೆ.
ಚಳಿ ಹಿಡಿದ್ರೆ, ಚಳಿ ಹಿಡಿದ್ರೆ ಕೊಡ ಹಿಡ್ಕೊಂಡು ಹೋಗು, ಇಲ್ಲ ರಗ್ಗು ರಗ್ಗು ಹೊತ್ಕೊ ಹೋಗು. ಹಂಗಂತ ಮಳವು ಅನಿತದೆ ಅಂತ ಅಂದ್ಬಿಟ್ಟು ಎಲ್ಲ ಆಚೆಗೆ ಹೋಗದೆ ಹಂಗೆ ಅಟ್ಟಿ ಒಳಗೆ ಕೂತಿದಾರಾ? ಹಾಂ, ಏ ಯಾವ ಸೀಮೆ ಹೆಂಗ್ಸೋ ತಾನಾಗ ತಗೋ ನೀನು. ಹಾಂ, ಟೈಮ್ ಎಷ್ಟೊತ್ತಾಗಿದ್ದದ ವೆಹಿಕ್ಳು ಹಾಲು ಹಾಲು ಪಾಲು ಹಾಲು ಪಾಲು ಅಂತ ಬಿಡ್ಕತಾ ಇಲ್ವಾ?
ಈಗ 6:30.
ಹಾಲು ಬೇಕಪ್ಪ?
ಅವೇನು ಎದ್ದೇಳ್ಕಿಯ 5 ಗಂಟೆ ರಾತ್ರಿಗೆ ಕಾಯಿಸ್ಕೊಡು ಬೇಡ ಅನ್ನಕ್ಕಿಲ್ಲ.
ಕೆಂದ ಹಾಲು ಬೇಕಾ?
ಅಲ್ವಪ್ಪ? 5 ಗಂಟೆ ರಾತ್ರಿಗೆ, 5 ಗಂಟೆ ರಾತ್ರಿಗೆ ಎದ್ದಾಗ್ಲೂ ಹಾಲು ಅಂತಿ ಅಲ್ವಪ್ಪ?
ಹ್ಞೂ, ನೋಡಲ್ಲಿ ಬೇಕಂತ ಅದಕ್ಕೆ.
5 ಗಂಟೆಗೆ ಕಾಯಿಸಿ ಕೊಟ್ಬಿಡ್ತಿ.
ಹ್ಞೂ, ಹೊಟ್ಟೆ ಸೀತದೆ ಅವಕ್ಕೆ ಹಂಗಂತವೆ.
ಮೂಗಂಡ
ನಿನ್ಗಾರ ಹೊಟ್ಟೆ ಸೀತದೆ ಅಂತ ಕೇಳ್ತಿದ್ದಿ, ಅವು ಹೆಂಗೆ ಕೇಳವು?
ಮೂಗಂಡ ಹುಚ್ಚಾಯ್ತಾನೆ.
ಹ್ಞೂ, ಅದು ಹೊತ್ತ ಕೇಳ್ತದೆ ಹೊಟ್ಟೆ ಸೀತದೆ ಅಂತ. ಪಟ ಪಟ್ನೆ ಹೋಗಿ ಬಿಡ್ಸ್ಕೊಂಬಂದು ಕಾಯಿಸ್ಕೊಡೋಗು.
ಈಗ ಪರಂಗಿ ಅನ್ನೋದೆಲ್ಲ ಭಾರಿ.
ಪರಂಗಿ ಅಣ್ಣನ ನಮಗೆ ಬರ್ಕೊಡ್ತೀನಿ, ಹೋಗು, ಹೇಳದ್ ಕೆಲಸ ಮಾಡೋಗು ನೀನು. ಕಸ ಎಷ್ಟು ದುಡ್ಡು ಬಂದ?
ಕಸ ಎಲ್ಲ ತ್ಯಾವ ಆಮೇಲೆ ಸಿತೀನಿ. ಎಲ್ಲ ಮಳೆ ಉದ್ದು ನಿಂತದೆ, ಕೆಸರಾಗೋತದೆ ಕೈಯೆಲ್ಲವ.
ಅಯ್ಯೋ, ಅಟ್ಟಿಲಿ ಲೈ ಬೈ ಸೋಪ್ ತಂದು ಮಡ್ಗಿವ್ನೆ.
ಬಿಡ್ಸಿದ್ರು ಅದು ಬರೀಕಿಲ್ಲ ಈಗ.
ಅದಕ್ಕೆ ಲೈ ಬೈ ಸೋಪ್ ತಂದು ಮಡ್ಗಿವ್ನೆ.
ಒಂಚೂರು
ಸಂತೂರ್ ಸೋಪ್ ಹೋದೆ, ಇಲ್ಲಾಂದ್ರೆ ಶಾಂಪು ಹೋದೆ.
ಇಲ್ಲಿ ತ್ಯಾವಾಂಶ ಹೋಗ್ಬೇಕು ಸಿಯ. ಈ ಅಮ್ಮೆ ಅಂತೂ ಉಚ್ಕಂಡು ಬಗಳ ಮಾಡ್ಕೊಂಡ್ ಕೂತದೆ.
ಹಾಂ ಹಾಂ. ಓ, ಮೈ ಏನು ಇವಳೆ ಮೈ ತೊಳಿತಿದ್ದಾಳು ದಿನ.
ತೊಪ್ಪೆ.
ಅದೇ ತೊಪ್ಪೆಯ ಇವಳೆ ಮೈ ತೊಳಿತಿದ್ದಾಳು.
ನಾನೇ ತೊಳಿನೆ, ಅಲ್ಲಿ ಎಲ್ಲ ಉಚ್ಕಂದದೆ.
ಹಾಂ.
ಗಟ್ ಕಟ್ಕೊ ಹೋಗಿಲ್ಲ ತೊಪ್ಪೆ.
ಓ, ಬಳ್ದಾಕ ಕಷ್ಟ ಅಂತ ಮಂಕ್ರೆ ಹೊಳಿಕೆ.
ಯಾವ್ದಂಶ ಅದೇ ಕಣ ನೀರು.
ಓ, ಹಾಂ.
ಅದು ಸ್ಯಾರ್ ವಸೆ ಆಗ್ಬೇಕು.
ಓ, ಒಣಗ್ಬೇಕಾ? ಹಂಗಾರೆ ಇಲ್ಲೇ ಒಂದು ವಾರ ಒಣಗ್ಲಿ ಹಂಗಾರೆ ಊರೊಳಗೆಯಾ?
ಇಲ್ಲ, ತೊಳ್ಕೋಗ ಹಾಕ್ತೀನಿ.
ಓ, ಆಮ್ಯಾಗ ತಗೊಂಡೋದಿಯಾ? ನಾನೆಲ್ಲ ಇಲ್ಲೇ ಊರೊಳಗೆ ಒಣಗ್ಬೇಕೇನೋ ಒಂದು ವಾರ ಬಿಸಿಲು ಬಂದಮೇಲೆ ಅಂತಿದೆ.
ಮಳೆ ಗಿಳೆ ಎಲ್ಲ ನಿಂತೋಲಿ, ಆಮ್ಯಾಗ ತೊಳ್ಕೋಗ ಹಾಕ್ಬಿಟ್ಟು ಬರ್ತೀನಿ.
ಹಾಂ, ಕುಯ್ ಕೊಡ್ತೀನಿ ಇರ್ಲ, ಕುಯ್ ಕೊಡ್ತೀನಿ ಇರು.
ಹ್ಞೂ, ಈಗ ಈಗ ಅದಕ್ಕೆ ಬೇಡ ಅಂದ್ರು ಕೂತ್ಬಿಟ್ಟೆ.
ಚಿಕ್ಕದಿಲ್ಲ ಅದು, ಹೋಗೋದಕ್ಕನ ಚಿಕ್ಕದು. ಹ್ಞೂ ಹ್ಞೂ, ಅದೇ ಕಣಪ್ಪ, ಅದನ್ನೇ ತಗೋಬಾ ಕುಯ್ಯಮ್ಮ. ಆಯಿತು, ಹೊತ್ನಂತೆ ಕೂದ್ ಕೊಡ್ತೀನಿ, ತಿನ್ನುರಿ.
ಹಣ್ಣು ಆಗದದು ಬಿಟ್ಟಿದ್ರೆ.
ಅಲ್ಲೇ ಮಡ್ಗವಾ, ಹಣ್ಣಾಗಿದ್ದದ ನೋಡು.
ಆಗದು ಅದಕ್ಕೆ ಸಿಟಿನ ಹೋಗಿದ್ರೆ ಆ ಥರ ಆಗಿತ್ತು.
ಕಾಯಿ ಕಲ ಬಗ್ಸು ಇತ್ತಾಗೆ.
ಅರ್ಧ ಆಗದೆ, ಅರ್ಧ ಆಗಿಲ್ಲ, ಅರ್ಧ ಆಗಿಲ್ಲ ರೀ.
ಅರ್ಧವೇ ಸಾಕು, ಏನು ಪೂರ್ತಿ ತಿಂತಿದ್ವಾ? ಏನು ಅನ್ನ ಅನ್ನ ಕೆಟ್ಟಾಯ್ತಾ, ಇಟ್ಟು ಕೆಟ್ಟಾಯ್ತೋ?
ಅದಕ್ಕೆ ವೇಸ್ಟ್, ಅದಕ್ಕೆ ವೇಸ್ಟ್ ಮಾಡ್ಬಿಡು, ಇಷ್ಟ ಆಗಲ್ಲ.
ಮೊದಲೇ ಈಟು ಅಂತಾರೆ ಅದ, ಎಷ್ಟು ತಿನ್ಬೇಕು ಅಷ್ಟೇ ತಿನ್ಬೇಕು.
ಈಟ ಅದು ತಂಪು.
ಹಾಂ, ತಂಪ ಈಟ ಏನೋ.
ಕಣ್ಗೆ ಕಣ್ಗೆ ತಂಪು ಇದು ಪರಂಗಿ ಹಣ್ಣು.
ಅಯ್ಯೋ, ಈ ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಹೇಳ್ಬಿಟ್ಟಲ್ಲೇ ನೀನು. ಹಾಂ, ಕಣ್ಣಿಗೆ ತಪ್ಪು ಅಂತ ನಾನು ಇವತ್ತೇ ಗೊತ್ತಾದದ್ದು.
ಪರಂಗಿ ಹಣ್ಣು ಕಣ್ಣು ಒಳ್ಳೇದು.
ಹಾಂ ಹಾಂ ಹಾಂ.
ಇಲ್ಲ ತಂದಿ.
ಯಾಕೆ ನೀನೇ ಬರ್ದಿಲ್ಲ? ನೀನು ಒತ್ತರಿಂದ ಬರೀ ಚಡ್ಡಿ ಇಕ್ಕಳದೇ ಆಗದ ಎದ್ದಿ.
ಕುಯ್ಕೊಬಿಟ್ಟನಂತೆ ಕಣಮ್ಮ ಕೈಯ.
ಹಾಂ ಹಾಂ, ತಟ್ಟೆನೂ ಹಾಂ, ಸುಮಾರಾಗಿ ಅಣ್ಣ ಆಗಿರ್ಬಂಗದಲ್ಲ.
ಅದೇ ಅರ್ಧ ಆಗದೆ, ನೀನು ಅರ್ಧ ಆ ಕಡೆದ ಅರ್ಧ ಸಾಕು.
ಹಾಂ ಹಾಂ ಹಾಂ. ಒಂದು ಪ್ಲೇಟ್ ಎಷ್ಟು ಹೇಳೋ? 30 ರೂಪಾಯಿ ಎಲ್ಲಾರ ತಿಂತೀನಿ ಅಂದರೆ.
ಹ್ಞೂ
30 ರೂಪಾಯಿ ಪಪ್ಪಾಯ. ಇನ್ನು ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಎಷ್ಟೋ ಗೊತ್ತಿಲ್ಲ.
ಹ್ಞೂ
ಓಹೋ ಹೋ ಹೋ, ಅಣ್ಣ ಚಪ್ಪಾಕ್ಲೆ ನೋಡೋ ಕೂತ್ಕೊಳ್ಳೋದ.
ಆಡೆ ಬಂದ್ಬಿಟ್ಟದೆ ನಿನ್ನ ಮಗನ.
ಹಣ್ಣು ಪಣ್ಣು ತಿನ್ನಕ್ಕೆ ಏನಾರ ಕೊಡ್ತೀವಿ ಅಂತಂದರೆ ಆಡು ಬೇರೆ ಗೊತ್ತಾಗೋಲ್ಲ ಆಡು.
ಕಲಾಕವಿ.
ಓ, ಜಾಸ್ತಿನೇ ತೆಗೆದುಬಿಟ್ಟೆ ಕಲ ಸಿಪ್ಪಿ.
ಚಾಕ್ ಸರಿ ನಂಗೆ ಬರುತ್ತೆ ಕುಡ್ಲಲ್ಲಿ ರೆಕ್ಕಿಸ್ತದ ಹಿಂಗೆ ಚಾಕಲ್ಲಿ ಹಿಂಗೆ ಎತ್ಕೊಂಡು ಬಂದ್ಬಿಡ್ತೀನಿ.
ಹಾಂ, ಚಾಕಲಿ ನೀನು ಓದ್ಬೇಕಾದ್ರೆ ಹಂಗಂತ ಹೇಳ್ಕೊಟ್ಟಿದ್ರೇನೋ ಮಾಸ್ಟ್ರು, ನಿಮ್ಮ ಮಾಸ್ಟ್ರು, ನೀನು ಚಾಕಲ್ಲಿ ಹೊರೀತಿದ್ದೆ.
ಇಲ್ಲ, ನಮ್ಮ ಮಾಸ್ಟ್ರೇನು ಹೇಳ್ಕೊಟ್ಟಿರ್ಲಿಲ್ಲ.
ಯಾಕೆ ನಮ್ಗೆ ಹೇಳ್ಕೊಟ್ಟಿದ್ರು 4ನೇ ಕ್ಲಾಸಲ್ಲಿ ಗೊತ್ತಾ, ಪರಂಗಿ ಹಣ್ಣ ಕುಡ್ಲು ತಗೊಬರೀರಿ ಅಂತ.
ನಮ್ಗೇನು ಹೇಳ್ಕೊಟ್ಟಿರ್ಲಿಲ್ಲ.
ನಮಗಿತ್ತು ಅದು ಸಬ್ಜೆಕ್ಟು.
ನಾವು ನಮ್ಮನೇಲೆಲ್ಲ ತುರಿ ಮನೇಲೆ ಕುಯ್ತಿದ್ದು.
ತುರ್ಮಣೇಲಿ ಆ ಕಡೆ ಮಾಸ್ಟ್ರು ಹಂಗೆ ಹೇಳ್ಕೊಟ್ಟಿದ್ರೇನೋ ನಿಮ್ಮ ಮನೆಯವ್ರಿಗೆ?
ಇಲ್ಲ, ನಮ್ಮನೆಯವ್ರಿಗೆ
ಅವ್ರು ಓದ್ಬೇಕಾದ್ರೆ ಮಾಸ್ಟ್ರು ತುರ್ಮಣೆಯಲ್ಲಿ ಹೊರೀರಿ ಪರಂಗಿ ಹಣ್ಣ ಅಂತ.
ಅದೇ ಕುಡ್ಲು ತುರ್ಮನೆ ಓದ್ ಕಾಲದಲ್ಲೆಲ್ಲ ಇದ್ದದ್ದು.
ಓ, ತುರ್ಮಣೆ. ಹಾಂ, ಹ್ಞೂ, ಅವ್ರು ಆಳೊಬ್ರಲ್ವಾ, ಅದಕ್ಕೆ ಆಗ ತುರ್ಮಣೆಯಲ್ಲಿ ಹೊರೀರಿ ಅಂತ ಇವರು ಮಾಸ್ಟ್ರು ಹೇಳ್ಕೊಟ್ಟಿರ್ತಾರೆ, ಹಂಗೆ ಬರ್ತಿರ್ತಾರೆ.
ಈಗ ನನ್ನ ಮದ್ವೆ ಆದ್ಮೇಲೆ ನನ್ನ ಚಾಕಲೆ ಕುಯ್ಯೋದು. ಹ್ಮ್ ಹ್ಮ್ ಈಗ
ನಾವು ಓದ್ಬೇಕಾದ್ರೆ ಕುಡ್ಲು ಬಂದಿದ್ದೋ, ಆಗ ಕುಡ್ಲು ತಯಾರು ಮಾಡಿದ್ರಲ್ಲ, ನಾವು ಕುಡ್ಲಲ್ಲೇ ಹೊರೀರಿ ಅಂತ ಡಾಕ್ಟ್ರು ಇವರು ಮಾಸ್ಟ್ರು ಹೇಳ್ಕೊಟ್ಟಿದ್ರು.
ಹ್ಮ್ ಹ್ಮ್
ನೀನು ಇದು ಈಗ ಅಪ್ಗ್ರೇಡ್ ಅಲ್ವಾ ನೀನು, ಅಪ್ಗ್ರೇಡು ನಿಮಗೆ ಚಾಕು ಚಾಕು ಬಂದಿದ್ದೋ ನಿಮ್ಮ ಕಾಲಕ್ಕೆ, ಅದಕ್ಕೆ ಚಾಕಲ್ಲಿ ಹೊರೀರಿ ಅಂತ ಹೇಳ್ಕೊಟ್ಟಿರ್ಬೇಕು.
ಹ್ಮ್ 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 ಹ್ಮ್
ಏನು ಮಾಡೋದ, ಯಾವುದ್ರಲ್ಲ ಒಟ್ನಲ್ಲಿ ಹೊರಿಬೇಕು. ಹಾಂ.
ಆಮೇಲೆ ಸಿಕ್ಕಾಪಟ್ಟೆ ಕಾಮೆಂಟಲ್ಲಿ ತುಂಬ ಲಾಂಗ್ ವಿಡಿಯೋ, ತುಂಬ ಲಾಂಗ್ ವಿಡಿಯೋ ಮಾಡಿ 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 ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಆದಷ್ಟು ಪ್ರಯತ್ನ ಪಡ್ತೀವಿ. ಸೊಗಡು, ಹಳ್ಳಿ ಸೊಗಡು ಅಂತೆಲ್ಲ ತಿಂಗ ಸಿಕ್ಕಾಪಟ್ಟೆ ಇದು ಹೊಗಳ್ತಾ ಇದ್ದೀರಾ. ಹಳ್ಳಿ ಸೊಗಡು ಅಂತಂದ್ರೆ ಹಳ್ಳಿನೇ ಪ್ಯೂರ್ ನಾಟಿ ಕೋಳಿ ಹೆಂಗಿರ್ತವೋ ಹಂಗೆ ನಮ್ಮ ನಾಟಿ ಸ್ಟೈಲು. UK ಉತ್ತರ ಕರ್ನಾಟಕ ಎಲ್ಲ ಕಾಮೆಂಟ್ಗಳು ನೋಡಿದೆ, ಯಾದಗಿರಿ UK ಅಂತೆಲ್ಲ ಕಾಮೆಂಟ್ ಮಾಡಿದರೆ ತುಂಬ ಖುಷಿ ಆಗುತ್ತೆ. ನಮ್ಮ ವೀಡಿಯೋಸ್ ಅಲ್ಲೆಲ್ಲ ನೋಡ್ತಿರಲ್ಲ ಅಂತ ಅಂದ್ಬಿಟ್ಟು ನಿಜವಾಗ್ಲೂ. ನೀವು ಸುಮ್ಮನಿರಪ್ಪ. ಹಾಂ, ಇದೇ ಥರ ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಇರಲಿ. ಧನ್ಯವಾದಗಳು. ಇನ್ನೇನು ಅವತ್ತು ಆಲೆ ಕಿತ್ಕೊಬಂದು ಒಂದು 5-6 ದಿನ ಆಗಿತ್ತು, ಇನ್ನೇನು ಮಾಡೋದ ಅಂತ ಅಂದ್ಬಿಟ್ಟು ಐಕಳ್ಗಾರ ಬರ್ಕೊಡಮ್ಮ ತಿನ್ನಲಿ ಅಂತ ಅಂದ್ಬಿಟ್ಟು. ಇನ್ನೇನೋ ಮಳೆ ಅಂತೂ ನೆನ್ನೆಯಿಂದಲೂ ಅನಿತಾನೇ ಇದೆ ಮಳೆ, ಅನಿತಾನೇ ಇದೆ. ಇನ್ನೇನು ಕೆಲಸ ಹಟ್ಟಿಲ್ ಕೂತ್ಕಂಡು
ಅಪ್ಪ ಇದಣ್ಣ ಆಗೋಗತ್ತೆ.
ಹಣ್ಣು ಆಗೋಗದೆ. ಈಗ ಹಾಲು ಬಿಡ್ಸ್ಕೊಬರಕ್ಕೆ ಹೋಯ್ತದೀಯಾ?
ನಾನು
ನೀನೇ ಕೋದಿ ಚಳಿಲಿ ನಡಿಕಂದು, ಅದು ಯಾವ ಹಣೆ ಬರ ಅಂದವರು ಚಳಿಲಿ ನಡಿಕೊಂಡು ಹೋಗದ.
ಇದು ನೀನು ಅದೇ ಕುಯ್ಯತ್ತು ಬರ್ತೀನಿ
ನೀನೇನಾರ ಈಗ ಹಾಲು ಬಿಡ್ಸ್ಕೊಬರಕ್ಕೆ ಹೋದ್ರೆ ನೀನು ಬರೋಷ್ರೊಳಗೆ ಅಣ್ಣ ತಿನ್ಕೊಬಿಟ್ಟಿರ್ತೀವಿ. ಓದೇ ಬೈಕಿಲ್ವ? ಬೇಕಾ ಬೇಡವ ಹಣ್ಣು?
ತಿನ್ಕೋವಾಗನ.
ಅದೇನೂ ಇಲ್ಲ ಬೇಕಾರೆ, ಏಕ ಬೇಕಾದ್ರೆ ಮೂತ್ಕ ಮೂತ್ಕ ಉಂಟೈತಿ ಅಂತೇಳೋ ಕೊಟ್ರೆ ಈಗ ವರದಿ ಮೂತ್ಕ ಮೂತ್ಕೊಂಡ್ ಬೇಕಾದ್ರೆ ಉಂಟೈತಿದೆ.
ಯಾ ನೀನು ಹಂಗೋಸ್ಪಡ ನೀನು ಅಲ್ಲಿ.
ಹಾಂ, ಬಿಡ್ಸ್ಕೊಬಂದ್ಬಿಟ್ಟು ತಿಂದ್ರೆ ಒಲ್ಲೆ ಅಂದದೋ ಏನೋ, ಏನು ತಿನ್ಕೊಬಿಡ್ತೀವಿ ನಾವು.
ನೀನೆಲ್ಲ ಹೇಳ್ದೀಗ.
ಹಾಂ ಹಾಂ ಹಾಂ, ಆದ್ರೂ ಹುಟ್ಟಿದಿ ಅಬ್ಬಾ ಅಬ್ಬಾ ಅಬ್ಬಾ. ಇನ್ಯಾಕೋ
ಚಿತ್ರ ಮುತ್ಲಾನೆ ಸಿಗ್ತಲ್ವಲ್ಲ ಎಲ್ಲ ಆಗ್ತೇನೋ
ಯಾವುದು ಅವಾರ್ಡ್ ಕೊಟ್ಟಿಲ್ವ ನಿಮ್ಮೂರವ್ರು ನಿನಗೆ?
ಇದು.
ಕೊಟ್ಟಿದ್ರಂತೆ ಈ ಸ್ಕೂಲಲ್ಲಿ ಓದ್ಬೇಕಾದ್ರೆ ಚೆನ್ನಾಗಿ ಓದಿ ಅಂತ ಅಂದ್ಬಿಟ್ಟು
ಯಾವ ಅವಾರ್ಡ್ ಕೊಟ್ಟರು? ಯಾವ ಅವಾರ್ಡ್ ಕೊಟ್ಟಿಲ್ಲಪ್ಪ.
ಕೊಟ್ಟಿಲ್ವಾ? ಓ, ಕಳ್ತೋಗ್ಬಿಟ್ಟದಲ್ಲ.
ಅವಾಗ್ಲೇ ಕಾಯ್ಕಿಲ್ಲ.
ಯಾವಾಗ?
ಅವತ್ತೆಯ.
ಅವತ್ತೇ ಅಂತಂದ್ರೆ ಹಣ್ಣಾಗಿಲ್ಲ ಅಂತ ಬಿಟ್ಟಕಲ್ಲ ನಾವು.
ಹಣ್ಣಾಗೈತೆ.
ಫುಲ್ ಹಣ್ಣಾಗಿ ಹೋಗ್ಬಿಟ್ಟದಲ್ಲ. ವಾ, ಗಟ್ಟಿನೇ ಇಲ್ಲ ಕಲ, ಕಳ್ತೆ ಹೋಗ್ಬಿಟ್ಟದಲ್ಲ, ಕಳ್ತೆ ಹೋಗ್ಬಿಟ್ಟದೆ. ಕೈಲಿ ಹಿಡ್ಕೊಳಕ್ಕೆ ಐಕಿಲ್ಲ, ಫುಲ್ಲು ಹಣ್ಣಾಗ್ಬಿಟ್ಟದೆ ಕಲ.
ಏನ್ ಮಾಡಿ?
ಕೈ ತೊಳ್ದಿದ್ದೀರಾ?
ಇಲ್ಲ.
ಕೈ ತೊಳ್ದಿಲ್ವಾ? ಕೈ ತೊಳ್ಕೊಂಡು ನೀನು ತೊಳ್ದ ಕಳ್ಳ, ಬರೀ ಸುಳ್ಳೇ ಬೇಕಾದ್ರೆ ಹೇಳ್ಬಿಡ್ತಿದ್ದೀನಿ ನೀನು.
ಪಾಪ ಬರೀ ಸುಳ್ಳು ಹೇಳ್ಬಿಡ್ತಾನೆ ಕಣಪ್ಪ.
ಹ್ಞೂ,
ಇಲ್ಲ, ಕೈ ತೊಳ್ಕೊತೀನಿ.
ಕೈ ತೊಳ್ಕೊಂಡ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಕಲ. ಹಾಂ ನೋಡು ಮಳ್ಳ ಮಳ್ಳ ಹಂಗಂದ್ಮೇಲೆ ದೊಡ್ಡೋಗೋದು ನೋಡು ಮಳ್ಳ.
ಕೈ ತೊಳ್ಕೊ. ಪೀಸ್ ಚೆನ್ನಾಗಿರುತ್ತಪ್ಪ.
ಹಾಂ ಹಾಂ, ತೊಡ್ದ ಬಿಟ್ಟ, ತೋಡು ತೋಡು ತಲ್ದ
ಬೀಜ ಐತಲ್ವಾ? ಬೀಜ ತಿನ್ನಂಗಿಲ್ಲ.
ಬಂಗಾರಿ ಬಂಗಾರಿ ಮಾತು ಚಂದ.
ಹುಚ್ಚೆ ಕೊಚ್ಚು ಮಾತ್ರ ಹೊಡಿತಾನೆ ಅದೇ. ತಗೋ.
ತಗೋ, ತಿನ್ನು.
ನಿನಗೆ ಕಣ್ ತಿನ್ನೋದು, ನಿನಗೆ ಕಣ್ ತಿನ್ನು.
ನಂಗೆ
ಲೋ, ನೆನ್ನೆನೆ ಕುಯ್ಬೇಕಾಯ್ತಲ್ಲ ನಾವು, ನೆನ್ನೆ ಕುಯ್ಬೇಕಾಯ್ತು.
ಹ್ಞೂ. ಗಡ್ಡಿ ಆಗ್ತೈತೆ. ನನ್ಗೆ ಎರಡು ಪೀಸ್ ಕೊಡ್ಬೇಡ.
ಏ, ಜಾಸ್ತಿ ತಿನ್ಬಾರ್ದಕ್ಕೊಂದು ತಗೋ ನೀನು ಅಲ್ಲಿಯ ತಗೋ. ಹಾಂ ತಗೋ ಎರಡು ಪೀಸು. ಜಾಸ್ತಿ ತಿನ್ ಆಮೇಲೆ. ಏಯ್, ನೀನು ಅದು ತಿನ್ನಪ್ಪ, ಕೊಡ್ತೀನಿ. ಅದು ತಿನ್ಲ ನೀನು, ಸುಮ್ಮನಿರ್ಲ. ನಾಯಿ. ಅಯ್ಯೋ ರಾಮ, ಏನಾರ ಅಟ್ಟಿಗೆ ತರುವಂಗಿಲ್ಲ, ಏನಾರ ಮಾಡುವಂಗಿಲ್ಲ ಇಲ್ಲಿ. ಏನು ಇಷ್ಟಿಷ್ಟು ಅಪ್ಪ ತಿಂದಾರ ಅನ್ನ ಕೆಟ್ಟಾಯ್ತಾ ಅದು? ಹಾಂ, ಅನ್ನ ಕೆಟ್ಟಾಯ್ತಲ್ಲ. ಕೊಟ್ಟಿಲ್ವಾ ತಿನ್ಲ, ಅದೇ ಸಾಕಲ್ಲ ನೀನು ಹೊಟ್ಟೆಗೆ ಚಿಕನ್ನು ನೀನು, ಅದೇ ಸಾಕು ತಿನ್ನಪ್ಪ, ಜಾಸ್ತಿ ತಿನ್ಬೇಡ್ದು. ಈಗ ತಕೊಂಡ ಹಿಂಗೆ ಆಡ್ತಾ ಇದ್ರೆ ಬೋಸ್ಗೆ ಎಸ್ಬಿಡ್ತೀನಿ.
ಚಿಪ್ಪೆ ಕೊಟ್ಟು.
ಬರೀ ಕೊಯ್ಯ ಪಯ್ಯ, ನನಗೆ ಜಾಸ್ತಿ ನನಗೆ ಕಮ್ಮಿ ಅನ್ಕಂಡು ಕಿತ್ತಾಡದೆ ಕಿತ್ತಾಡದೆ ಕಿತ್ತಾಡದೆ. ಅಲ್ಲಿ ತಗ ತಿನ್ನೋ, ಇಲ್ಲಿ ಇಷ್ಟಪ್ಪ ಅದಲ್ಲ ತಗ ತಿನ್ಲ ನಿನಗೆ. ಹಿಡ್ಕಲ್ಲ ಕೈಗೆ ನೀನು, ಹಿಡ್ಕಲ್ಲ ಕೈಗೆ. ನಿಮ್ಮ ಜೊತೆ ಒತ್ನಂತೆ ಎದ್ದಿ ನಾವು ನಾಟಕ ಆಡಕ್ಕೆ ಐಕಿಲ್ಲ ಕಣ. ಬೋಸ್ಗೆ ಹಾಕ್ಬಿಡ್ತೀನಿ ತಗೊಂಡೋಗಿ, ಇಬ್ರಿಗೂ ಕುಡಿಕಿಲ್ಲ. ತಿನ್ನಿಕಿಲ್ವಾ? ಬೇಡವ ನಿನ್ಗೆ? ಇನ್ನೂ ಇಲ್ಲಿ ಇಲ್ಲ ಕೊಡ್ತೀನಿ ತಿನ್ಲಾ. ಬತ್ತ ದೇವ್ರು, ದೇವ್ರು ಬತ್ತಾ? ಹಾ, ಇಲ್ಲಿಲ್ವಾ? ಇನ್ನು ಕೊಡ್ತೀನಿ ತಿನ್ನು. ಅಯ್ಯೋ, ಸ್ವಾರ್ಗಣ್ಣ ಹಾಕಂದ್ ಸ್ವಾರ್ಗಣ್ಣ ಹಾಕಂದು ಒತ್ನಂತ ಎದ್ದಿ ಎದ್ದಿ. ಹಾ ನೋಡೋ, ಒಳ್ಳು ಲೊಳ್ಳಂತ ಸುರಿದೈತವೆ ಕಣ್ಣೀರು ಲೊಳ್ಳಂತ.
ಅಪ್ಪ, ಶಿಶಾದಲ್ಲಿ ಕಣ್ಮುಚ್ಕೊಂಡು ಬರಂಗಾಯ್ತು.
ಹಣ್ಣಾಗೋಗೋದಲ್ಲ ಕಾಯಿ ನಂಗೆ ಕರ್ಮ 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 ಅಂದರೆ ಚೆನ್ನಾಗಿರ್ತದೆ, ಇದು ಹಣ್ಣಾಗೋದ ಚೆನ್ನಾಗಿಲ್ಲ. ನಂಗೆ ಸಾಕು, ತಿನ್ನಕ್ಕಾಯ್ಕಿಲ್ಲ, ಅದನ್ನೇ ತಿನ್ನು ಸಾಕು. ಬಸ್ಸಿಗೆ ಹಾಕ್ಬಿಡ್ತೀನಿ,
ಅಮ್ಮಂಗೆ.
ಅಮ್ಮಂಗೆ ಕೊಟ್ಬಿಟ್ಟು ಬಸ್ಸಿಗೆ ಹಾಕ್ಬಿಡ್ತೀನಿ. ಕೊಡ್ತೀನಿ ಆಯ್ತು ಇರು, ಕೊಡ್ತೀನಿ ಆಯ್ತು ಇರು. ಹಾಂ ತಗೋ. ಮುಸಂಡಿ ಮುಸಂಡಿ ಹಂಗೆ ಆಡ್ತದ ಇದು. ಏನು ಇವನಂಗೆ ಆಗ್ಬಿಟ್ರೆ? ಹಾಂ,
ಅಮ್ಮ ತಿನ್ನಿಲ್ಲ. ಕ್ವಾಣಂಗೆ ಜಾಸ್ತಿ ಮಕ್ಳು, ಕ್ವಾಣ ಜಾಸ್ತಿ ತಿಂತದೆ.
ಜಾಸ್ತಿ ತಿಂದಳ ಇಲ್ಲೇ ಅವಳೆ ಕೇಳಿಸ್ಕತ್ತಾಳೆ, ಬತ್ತಳೆ ಲಟಕೆ ತಕ ಬಡಿತೀನಿ ಅನ್ಕಂಡು ಬತ್ತಳೆ.
ಹ್ಞೂ. ಹ್ಞೂ. ಹ್ಞೂ.
ಸಾಕು ಅವಳಿಗೆ ಇಷ್ಟೆಯಾ?
ಹ್ಞೂ.
ಒಳ್ಳೆ ಇದು ಬೋಸೆಗೆ ಹಾಕ್ಬಿಡ್ತೀನಿ. ಬೇಡ, ಚೆನ್ನಾಗಿಲ್ಲ.
ಹ್ಞೂ.
ಇಲ್ಲಾಂದ್ರೆ ಕೊಡುವೆ, ಚೆನ್ನಾಗಿದ್ದಿದ್ರೆ ಕೊಡುವೆ. ಬೋಸಿಗೆ ಹಾಕ್ಬಿಡ್ತೀನಿ.
ಹ್ಞೂ.
ಎಮ್ಮೆ ತಿನ್ಲಿ, ಎಮ್ಮೆ ಯಾರ
ಎಮ್ಮೆ ತಿನ್ನಿಕ್ಕಿಲ್ಲ, ಚಿಕ್ಕ ಮಕ್ಕಳು ತಿನ್ನಲ್ಲ.
ಯಾವ್ದಾರ ತಿನ್ಲಿ.
ಚೆನ್ನಾಗಿಲ್ಲ ಅಲ್ವದು? ಅದು ಅದು ಅಮ್ಮಂಗೆ. ಅಮ್ಮ.
ಇಲ್ಲಿಲ್ಲದ ಇಲ್ಲೇ ಇದೆ, ಇದರಲ್ಲಿ ಕವರು ಒಂದಿಷ್ಟು ಅಗಳ ಅದೇ ನಿನಗೆ.
ನಂಗೆ ಕೊಟ್ಟಿದೆ ಹೋಗು.
ಹಾಂ ಹ್ಞೂ
ಇಲ್ಲಿ ಇದು ತಗೋತೀನಿ.
ಬಿಡ, ಬತ್ತಾಳೆ ಇರ್ಲ, ಎಲ್ಲಿಗೆ ಹೋದಿಲ್ಲ?
ತಕೊಬತ್ತೀನಿ.
ಬತ್ತಾಳೆ ಮಡ್ಗೋ ಇಲ್ಲೇ ಮಡ್ಗು ಅಂದೆ, ಮಡ್ಗು. ಹೇಳದ್ ಮಾತ ಕೇಳಬೇಕು. ಅದೇ ಏನು ಅನ್ನ ಕೆಟ್ಟೈತ್ಲೆ ಅದು?
ಒಂದೆರಡು ಪೀಸ್ ತಿನ್ಬೇಕು.
ಇಲ್ಲೇ ಇವನು 4 ಪೀಸ್ ತಿಂದ, ಅವನು 4 ಪೀಸ್ ತಿಂದ.
ನೀನೆಷ್ಟು ತಿಂದೆ?
ನಾನು ಬರೀ ಅರ್ಧ ಪೀಸ್ ತಿಂದೆ, ಇಷ್ಟಪ್ಪ ಇಷ್ಟಪ್ಪ ತಿಂದೆ ನಾನು.
ಅಯ್ಯೋ,
ಹಾಂ,
ಕರೆಕ್ಟಾಗಿ ಎಲ್ಲ ನಿಮ್ಮ ಅಪ್ಪ ಎಷ್ಟು ತಿಂದ ಅಂತ.
ಇಷ್ಟೇಪ್ಪ ಅಲ್ಲ.
ಅಲ್ಲ, ಇಷ್ಟ ಇಷ್ಟಪ್ಪ.
ಹಾಂ ನೋಡು, ನಾವು ಬೈದ ಸುಳ್ಳು ಹೇಳ್ತದ. ಕೆಳಗೆ ಕೂತ್ಕಲ್ಲ,
ನೀನೆಷ್ಟು ತಿಂದಿಲ್ಲ?
ನಾವು ಬೇರೆ.
ಇನ್ನ ಮುಂದೆ ಕೂತ್ಕಲ್ಲ. ಯಾರೋ ಇವನೇ, ಇವನು ತಗೋ ಇದನ್ನ ತಿನ್ನು. ಏನ ಇವನೇ ಅನ್ನ ಕೆಟ್ಟಾಯ್ತಾ ಹಿಂಗೆ ತಿಂತವನಲ್ಲ, ಚೆನ್ನಾಗಿಲ್ಲ ಏನಿಲ್ಲ.
ಚೆನ್ನಾಗಿಲ್ಲ.
ಅಲ್ಲೇ ಕಳ್ತೋಗದೆ ಏನು ಇದ್ರಂಗಿದ್ದದ. ಅಯ್ಯೋ ನಿನ್ನ, ನನಗೆ ಸೌಂಡ ಮಾಡಬೇಕು.
ಅಂತ ಸೌತೆಗಿರೋದು.
ಅವನ ಹತ್ರ ಕೊಡ್ಬೇಡ. ಇಷ್ಟು ಅಪ್ಪಿನ ತಿಂದವನೇ, ಏನು ಒಳ್ಳೇದದು ಪರಂಗಿ ಹಣ್ಣು?
ಹ್ಞೂ
ಇಷ್ಟ ಅಪ್ಪಿದ್ದೀನಿ ನಾನೇ.
ಅಷ್ಟು ಅಪ್ಪಿನ ತಿಂದ್ಬಿಟ್ಟು ಏನ ಈ ಜಾಂಗೀರ್ ಜಾಂಗೀರ್ ಮುತ್ತಂಗ್ ಮುತ್ತ ಕೂತವನೆ ಅವನು. ಹಂಗೆಲ್ಲ ಈಸ್ಕಳಿಕಿಲ್ಲ ಕಣ, ಹತ್ರ ಅಳ್ತಾನೆ, ಹತ್ರ ಅಳ್ತಾನೆ.
ಹೋಗ್ತೀನಿ.
ಈಗ ತಿಂದಾಯ್ತಾ, ತಿಂದ್ಬಿಟ್ಟು ಕ್ಲೀನ್ ಮಾಡು.
ಹ್ಞೂ, ಬರೀ ಕಾಯಿನಂಗಿರೋದು ಮಾಡ್ಕೊಂಡು ಹಣ್ಣಂಗಿರೋದು ಮಾಡ್ಕಿದೆ.
ಓಯ್ ತಿನ್ಬಡ್ಡಿದೈ, ಅದೇ ಎಲ್ಲ ಕಳ್ತೋಯ್ತದೆ.
ಕಲ್ತೆಲ್ಲ ಇದು. ಹೌದು, ಇದೆಲ್ಲ ಒಂಥರ ಇದಾಗಿದೆ.
ನೆನ್ನೆ ಮೊನ್ನೆನೆ ಕುಯ್ಬೇಕಾಯ್ತು, ಕಾಯಿ ಕೊಟ್ಟಿದಾರಂತೆ, ಕಾಯಿ ಕಳ್ತೋಗದೆ ಅಂತ ನಾ ಬಂದ್ರೆ.
ತಿನ್ನು. ತಿನ್ನಬಿಡ.
ಹಾ,
ಆ ಮಾತ ಕಡಿ.
ಮಂಗ್ ಬಡಿದ್ರಂಗೆ ಆಡೋಬ ನೀನು.
ಕಡಿಯಮ್ಮ.
ಸ್ಮೂತಕ್ಕಿರ್ಬೇಕು ಹಣ್ಣು. ಅವ್ನ್ದು ಇತ್ತಲ್ಲ ನೋಡು, ಆ ಥರ ಇರ್ಬೇಕು.
ಹ್ಞೂ ಹ್ಞೂ, ನಾನೇ ಅಂಥದ್ದು ಮುಡ್ಗದ್ದಕ್ಕ ನಾನು ಕಳ್ತೋಗಿರೋದಲ್ಲನೇ, ಅಲ್ಲೇ ತಿಂದಾಯ್ತು.
ತಿನ್ನ.
ಇನ್ನೂ ಒಂಚೂರು ಕಳಿತವ.
ಅಲ್ಲ ಒತ್ನಂತೆ ಎದ್ದು ಹೊರ್ತು ಕೊಟ್ನಲ್ಲ, ಅದಕ್ಕೆ ಚೆನ್ನಾಗಿಲ್ಲ ಕಣ.
ನಾನೊಂದ್ಸಲ ಅರ್ದಿರ್ಲಿಲ್ವಾ?
ತಿನ್ಕಬ್ರ.
ಹ್ಞೂ, ನೆನ್ನೆ ಮಾಡದ್ದು ಬೆಂಡೆಕಾಯಿ ಗೊಜ್ಜ ಚೆನ್ನಾಗಿ ಹಾಕೊಂಡು ತಿಂದಲ್ಲ, ಇದ್ರ ಗೊಜ್ಜ, ಬದನೆಕಾಯಿ ಗೊಜ್ಜ, ಅದು ಸಂಜೆನಾ ರಾತ್ರಿ
ಇಲ್ಲಿ ರಾತ್ರಿ ತಿಂದಿದ್ದು ನಾನು ಬೇಡ, ಮಧ್ಯಾಹ್ನ ಎಲ್ಲಿ ತಿಂದೆ?
ಹಾಂ, ರಾತ್ರಿ ಗಂಟ್ಲು ಹಾಕ ತಿಂದಿರೋದು ಹಂಗಿತ್ತು ಬದನೆಕಾಯಿ ಗೊಜ್ಜು ನಾ ಮಾಡಿದ್ದು.
ಕೇಳಿ, ನಾನು ಹೇಳ್ತೀನಿ.
ಇನ್ನೂ ಇದ್ದದೋ ಇಲ್ವೋ? ಎಸ್ಬಿಟ
ಇಷ್ಟಿತ್ತು, ಆಕ ತಿನ್ಕಲ್ಲಿವ ನಾನು.
ತಿನ್ಕಂದ್ಲಂತೆ, ತಿಂದಿಲ್ಲ ಅಂತಳೆ, ತಿನ್ಕಂದ್ಲಂತೆ.
ಅಪ್ಪ, ಕಾಸು ಕೊಡಪ್ಪ.
ಯಾಕ್ಲಾ?
ಆ ಕಳ್ಳಪುರಿ ತಕೊಳಕ್ಕೆ.
ಹಾಂ, ಕಳೆಪುರಿ ಯಾಕೆ?
ಆ
ಕಳೆಪುರಿ ಯಾಕ್ಲಾ?
ತಿನ್ನಕ್ಕೆ.
ಕಡಲೆಪುರಿ ಹಂಗೆ ತಿನ್ನೋಕೆ ಕಾಸೆ ಇಲ್ವಲ್ಲ ಜೋಬಲಿ.
ಆ
ಕೊಟ್ ಕಳಿಸ್ರಿ, ಚುರ್ಮುರಿ ಮಾಡುದ. ಮಳೆ ಬರ್ತದ ನೋಡಲಿ.
ಮಳೆ ಬತ್ತದೆ, ನೆನ್ನಿಂದಲೂ ಬತ್ತದೆ ಮಳೆ, ಇವತ್ತು ಬತ್ತದ.
ಹ್ಞೂ ಹ್ಞೂ, ನೆನ್ನೆ ಚುರ್ಮುರಿ ಮಾಡನೇ ಇಲ್ವಲ್ಲ.
ಹಾಂ, ಸದ್ಯಕ್ಕೆ ಹೆಂಗೋ ಕೋಳಿ ತಗೋಬಾ ಅಂತ ಅಂದಿಲ್ವಲ್ಲ, ಮಳೆ ಹೋಯ್ತದೆ, ಚಳಿ ಹಿಡಿತದೆ, ಒಂದು ನಾಟೆ ಮಟೆ ಕೋಳಿನೋ ಇಲ್ಲ ಮಾಂಸದ ಕೋಳಿನೋ ಯಾವ್ದಾರ ಒಂದು ಹಿಡ್ಕೊಬಾ ಅಂದಿಲ್ವಲ್ಲ ಸದ್ಯಕ್ಕೆ.
ಹ್ಞೂ,
ಚುರುಮುರಿ ತಿನ್ಬೇಕಾ? ಹಾಂ ಹಾಂ, ನೀನು
ಆ
ಕೊಟ್ ಕಳ್ಸು ಕಾಸ.
ಏಕೆ ಅನ್ನ ತಿಂದ್ರೆ ಹೊಟ್ಟೆ ತುಂಬಿಕ್ಕಿಲ್ವಾ?
ಕೊಡು ಕಾಸ.
ಅನ್ನ ತಿಂದ್ರೆ ಹೊಟ್ಟೆ ತುಂಬಿಕ್ಕಿಲ್ವಾ? ಹಿಟ್ಟು ತಿಂದರೆ ಹೊಟ್ಟೆ ತುಂಬಿಕ್ಕಿಲ್ವಾ?
ಆಹಾ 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 ಆಹಾ.
ಈಗ ಹಣ್ಣು ತಿಂದ್ರಲ್ಲ ಅದು ಹೊಟ್ಟೆ ತುಂಬಿಲ್ವಾ? ಈಗ ಹಾಲು ಕುಡಿದ್ರಲ್ಲ ಅದು ಹೊಟ್ಟೆ ತುಂಬಿಲ್ವಾ? ಹೊಂಡಲ್ ಜೋಬಲ್ಲಿರೋ ಕಾಸೆಲ್ಲ ಖಾಲಿ ಮಾಡ್ತಾ ಇರ್ಬೇಕು.
ಆ
ಹಾಂ, ಎಷ್ಟು ರೂಪಾಯಿ ಬೇಕು?
ಆ
ಎಷ್ಟು ರೂಪಾಯಿ ಬೇಕು?
ಇದು.
20 ರೂಪಾಯಿ.
20 ರೂಪಾಯ? ಓ, ತೀರಿಸ್ತೀರಿ ನಾನು ಹಂಗಾರೆ. 20 ರೂಪಾಯಿ ಒಮ್ಮೆಗೆ ದಿನಕ್ಕೆ 20 ರೂಪಾಯಿ ಅಂತಂದ್ರೆ ಎಷ್ಟಾಯ್ತಲ್ಲ?
ಹೋಗಿ ಮಾಡು.
ಹಾಂ, 600 ರೂಪಾಯಿ ದಿನಕ್ಕೆ ಖರ್ಚಾಯ್ತದೆ. 10 ರೂಪಾಯಿ ಕೊಡ್ತೀನಿ, ಏನಾರ ಮಾಡ್ಕೊಬರ್ರಿ.
ಹ್ಞೂ, ಇನ್ನೂ 10 ರೂಪಾಯಿ ಕೊಡು ಅಂದ.
10 ರೂಪಾಯಿಗೆ ಸಾಕು.
10 ರೂಪಾಯಿಗೆ ಎಷ್ಟು ಬಂದ್ಬಿಟ್ಟ ಒಂದೊಂದು ಬಡ್ಡಿದೆ.
ಹಸಿ ಒಂದು ಸೇರು ಬತ್ತಬೇಕನ. ಆ ಜಾತ್ರೆ ಎಲ್ಲಾದರೆ 5 ರೂಪಾಯಿ ಒಂದು ಸೇರು, ಇಲ್ಲಿ ಅಂಗಡೀಲಿ 10 ರೂಪಾಯಿ ಕಣ.
ಹ್ಞೂ ಹ್ಞೂ ಹ್ಞೂ, ಹಾಕೋಗು.
ಖಾರ ಇಲ್ಲೇ ಬೇ, ಹೋಗು. ಇಲ್ಲ ಅದೇನೋ ತಗೊಂಡು ವರ್ಕು ಹಂಗಾರೆ ಪಟ ಪಟ್ನೆ
ಹ್ಞೂ,
ಅಮ್ಮ
ತಿನ್ನುರಿ.
ಅರೆ ನೀನೇ ಮಾಡ್ಕೊಡಿಲ್ಲಪ್ಪ.
ನೋಡಲ್ಲಿ ನಾನೇ ಮಾಡ್ಕೊಡ್ಬೇಕಂತೆ. ಅಲ್ಲ, ಕಾಸು ಕೊಟ್ಟು ಕಳ್ಸಿವ್ನಿ ತಿನ್ಲಿ ಅಂತ ಅಂದ್ಬಿಟ್ಟು ನಾನೇ ಮಾಡ್ಕೊಡ್ಬೇಕಂತೆ.
ತರೋಗು. ಹಾಂ, ಕಡಲೆಪುರಿ ಬರಿಯ 10 ರೂಪಾಯಿಗೂ.
ನಾನೇನು ತಿಂದನಾ?
ನೀನು ತಿನ್ಬೇಡ, ನಾನು ಮಾಡಿಕೊಡು, ಚೆನ್ನಾಗಿ ಮಾಡ್ತೀನಿ.
ಹ್ಞೂ, ಬೇಕಾದರೆ ಮಾಡ್ಕೋ, ನಾನೇನು ತಿನ್ನಿಕ್ಕಿಲ್ಲ. ಕಾಸು ಕೊಟ್ಟು ಕಳ್ಸಿವ್ನಿ ಆ ಬೈದಂಗೆ. ಬೇಕಾದರೆ ತಿನ್ಕೋ, ಮಾಡ್ಕೋ, ತಿನ್ಕೋ, ಇಲ್ಲಾಂದ್ರೆ ಹಂಗೆ ಇರು. ಸೌತೆಕಾಯಿನೂ ಕಿತ್ಕೊಬಂದಿವ್ನಿ ಎಟ್ಟಿಗೆ, ಟೊಮೊಟೊನೂ ಅದೇ, ಇನ್ನೇನು ಕ್ಯಾರೆಟ್.
ಟೊಮೊಟೊ ಹಾಕಿಕ್ಕಿಲ್ಲ ನಾನು, ಕ್ಯಾರೆಟು.
ನೀವು ಮಾಡೋಕ್ಕೆ ಅವೆಲ್ಲ ಕಷ್ಟವಲ್ಲ ಇಲ್ಲಾಕೆ. ಕ್ಯಾರೆಟ್ ಅದೇ, ಕ್ಯಾರೆಟ್ ಅಲ್ಲ, ಕ್ಯಾರೆಟ್ ಅದೇ, ಸೌತೆಕಾಯಿ ಅದೇ, ಟೊಮೊಟೊ ಅದೇ, ಹಸಿರು ಮೆಣಸಿನ್ಕಾಯಿ ಅದೇ, ನಿಂಬೆಹಣ್ಣು ಅವೇ, 6 ನಿಂಬೆಹಣ್ಣು ತಂದೀವಿನಿ, ಎಲ್ಲ ತಂದೀವಿನಿ.
ಟೊಮೊಟೊ, ಹಾಂ, ಕ್ಯಾರೆಟ್ ಹಾಕ್ತೀನಿ, ಸೌತೆಕಾಯಿನೂ ಹಾಕ್ತೀನಿ, ನಿಂಬೆಹಣ್ಣು ಅದೇ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಅದು ಹಾಕ್ತೀನಿ. ಹಾಂ,
ಅಷ್ಟು ಇದು ಚಿಲ್ಲಿ ಪೌಡ್ರು ಅದೇ ಅದೇ.
ಅದೇ. ಹ್ಞೂ,
ನಿನಗೆ ಮಾಡೋಕ್ಕಷ್ಟ ಅವೆಲ್ಲ 16 20 ಆದಾಯ ಮಾಡಿ ಯಾರು ಮಾಡಾರು ಅಂತ. ಹಾಂ ಹಾಂ, ತಂದು ಮಡಗಿಲ್ವಾ?
ಅಯ್ಯಯ್ಯಯ್ಯೋ.
ಈ ಕಳೆಪುರಿಗೂ ಕಾಸು ಕೊಟ್ಟು ಕಳ್ಸಿಲ್ವಾ?
ಹ್ಞೂ, ಅದೇ. ಹ್ಞೂ,
ಅದೇ ನಾನು ಮಾಡಿಕೊಟ್ರೆ ಬೇಕಾದ್ರೆ ತಿಂತಿದ್ದಿ.
ನೀನೇ ಮಾಡಬೇಕು.
ಹ್ಞೂ, ಅದೇ ನೀನು 16 20 ಯಾರು ತಾಳಮೇಳ ಹಾಕಿ ಮಾಡಾರು ಅಂತ ಕಷ್ಟ ನಿನಗೆ.
ಅಯ್ಯಯ್ಯೋ.
ಇನ್ನೇನು ಮಾಡಿ, ನನ್ನೇ ಮಾಡು ಮಾಡು ಅನ್ನೋದೇ ಅದಕ್ಕೆ. ಹಾಂ, ಚೆನ್ನಾಗಿ ಮಾಡಿಕೊಟ್ರೆ ಬೇಕಾದ್ರೆ ತಿಂತಿದ್ದಿ, ಅದೇನಿಲ್ಲ. ಹ್ಞೂ, ಚೆನ್ನಾಗಿತ್ತು ಅನ್ಕಂಡು ಎತ್ತಿ ತಕ ಬಂದಳ ಮಾಡಮ್ಮ ಅದೇನೋ ಅಂತ ಅನ್ಮಂಗಿಲ್ಲ. ನಾನು ಹೇಳ್ತೀನಿ ಹಂಗಂಗೆ ಮಾಡು, ನಿನ್ನ ಕೈಲೇ ಮಾಡಿಸ್ತೀನಿ ಕನ್ನ, ನಾನಂತೂ ದಬಾಕಿಕ್ಕಿಲ್ಲ.
ಹ್ಞೂ, ನೀನೇ ಮಾಡಬೇಕು.
ಹಾಂ, ಹೇಳ್ದಷ್ಟ. ಸೌತೆಕಾಯಿ ಮೆಂಡರ್ ತಕಂಡು ಸೌತೆಕಾಯಿ ಹೊರ್ಕೋ ನೀಟಾಗಿ, ಕ್ಯಾರೆಟ್ ಹೊರ್ಕೋ, ಸಣ್ಣ ಸಣ್ಣಗೆ ಉತ್ತರಿಸ್ಕೋ, ಟೊಮೊಟೊನೂ ಅಷ್ಟೇ ಸಣ್ಣ ಸಣ್ಣಗೆ ಉತ್ತರಿಸ್ಕೋ. ಚೂರ್ಮುರಿ ಮಾಡೋದನ್ನ ಹೇಳ್ಕೊಡ್ಬೇಕು, ಬರೀ ಚೂರ್ಮುರಿ ಮಾಡೋದನ್ನ.
ಅಯ್ಯಯ್ಯಯ್ಯಯ್ಯ, ನೀನು ಹೇಳ್ಕೊಬಿಡ ಸುಮ್ಕು, ನಾನು ಮಾಡ್ತೀನಿ.
ಅದೇ ದಬಾಕ್ಲೆ ನನಗೇನಂತೆ ನನಗೇನಂತೆ, ಏನು ನಾನೇನು ತಿನ್ಬೇಕಾದ?
ಹ್ಞೂ, ಏನು ಇವನಿಂದಲೇ ಬೆವರ, ಇವನಿಂದಲೇ ಬೆವರ.
ಹಾಂ ಅಂತ ಮಾಂಸ ತಿಂದೇನೆ 2 ತಿಂಗಳೇನೆ, ಇನ್ನು ಚೂರ್ಮುರಿ ತಿಂದೆ ಇರೋಕ್ಕಾಗಿಲ್ವ? ಇದೇನೋ ದಬಾಕ್ತೀನಿ ಅಂತ ಅಂದಳು, ನನ್ನ ಮುಂದಕ್ಕೆ ಯಾಕೆ ತಂದು ಮುಡ್ಬಿಟ್ಟೈತಳು ಕಾಣೆ.
ಈರುಳ್ಳಿ ಕಣ್ಣೂರಿದ್ದಾವೆ, ಅದಕ್ಕೆ ನೀನು ಕರ್ತೀನಿ.
ಹಾಂ, ಎಲ್ಲ ದಬಾಕೆ ಬಿಡ್ತೀನಿ ಅಂತ ಅಂದ್ಲು. ನಾನೇನೋ ಕುಂತ್ಕೊಂಡು ನೋಡಮ್ಮ ಅದು ಹೆಂಗೆ ದಬಾಕಳ್ ನೋಡಮ್ಮ ಅಂತ ಅಂದರೆ.
ಈರುಳ್ಳಿ ಕಣ್ಣೂರಿದ್ದಾವೆ ನೋಡು, ಏನು 10 ಸೇರ್ ಬರ್ತವೆ ಅಂತಿದ್ದ ನಿಮ್ಮ ಅಪ್ಪ.
ಹಿಂಗಣ್ಬಲ ಹಿಂಗಣ್ಬಲ
10 ಸೇರ್ ಬರ್ತವೆ ಅಂತಿದ್ದಲ್ಲಪ್ಪ 10 ರೂಪಾಯಿಗೆ.
ಇಲ್ಲೇ ಬರ್ತೀನಿ.
ಇತ್ತಾಗ ತಗೋಬಾರ ನೀನು. ಎಷ್ಟು ಸೇರು ಕೊಟ್ರಲ್ಲ? ಇದಕ್ಕಿಂತಲೂ ಬೇಕಾ ತಿನ್ನಕ್ಕೆ? ಏನೋ ಏನೋ ಹಟ್ಟಿಲೇನೋ ಇಟ್ಟು ಅನ್ನ ತಿನ್ನಕ್ಕೆ ಇಲ್ವಾ?
ಇಲ್ಲ ಇಲ್ಲ ಮೇಲೆ ಇಷ್ಟು ಕೊಟ್ರು.
ಆ ಇನ್ನ ಕೊಟ್ಕಳ್ಸು ಇನ್ನ ಕೊಟ್ಕಳ್ಸು ಅಂತಿದ್ದಲ್ಲ.
ಅದೇ 20 ರೂಪಾಯಿಗೆ ತಂದಿರ ಅದು ಇಟ್ಕೊಂಡು ಕೊಡೋರು.
ಅಲ್ಲ, ಯಾಕೆ ಒಂದು 50 500 ರೂಪಾಯಿಗೆ ತಂದ್ಬಿಡ್ತೀನಿ, ಊರಿಗೆಲ್ಲ ಕೊಟ್ಬಿಡು.
ಊರಿಗೆಲ್ಲ ಏನು ಮಾಡೋದು?
ಅದೇನು ಬುದ್ಧಿ ಕಲ್ತಿರೋ, ಅದು ಯಾವತ್ತು ಬುದ್ಧಿ ಕಲ್ತಿರೋ ನನಗಂತೂ ಒಂದು ಕಾಣೆಕನ. ಏನು ಹನ್ಕೆಟ ಆಯ್ತಾ ತುರ್ಕು ಹಟ್ಟಿಲಿ ಇಲ್ವಾ? ಇಲ್ಲಿ 2 ಕ್ವಿಂಟಲ್ ಅಕ್ಕಿ ಇಲ್ವಾ? ಸೊಸೈಟಿ ಅಕ್ಕಿ ಮಾಡ್ಕೊಂಡ್ ತಿನ್ನು.
ಬೀಟಿ ರೈಸ್ ತಗೋಬಾ.
ಐಸಲ ಐಸಲ್ ಮಾಡ್ಕೊಂಡ್ ತಿನ್ನು.
ಅಮ್ಮ ಅಮ್ಮ ಅಮ್ಮ
ಬೀಟಿ ರೈಸ್ ತಗೋಬಾ, ಅನ್ನ ಹೊಟ್ಟೆ ತುಂಬದ.
ಅನ್ನ ಹೊಡ್ತುಂಬದ ನಿನಗೆ?
ಇದು ಯಾಕೆ ಸೌತೆಕಾಯಿ ಸೌತೆಕಾಯಿ
ಅಂಥವು ಏನೇನಾರ ತಿಂತಾದ್ರು ಹೊಡ್ತುಂಬ್ತದೆ, ಅವು ಮಾತ್ರ ಹೊಡ್ತುಂಬ್ತವೆ ಕಣ. ಆ ಬೇಕ್ರಿ ತಿಂಡಿ ಇಂಥವು ಚೆನ್ನಾಗಿ ಹೊಡ್ತುಂಬ್ತವೆ. ಆರೋಗ್ಯ ಏನಾರ ಆಗೋಲೆ ಒಟ್ನಲ್ಲಿ ಬಾಯಿ ಬಾಯಿ ರುಚಿ ಸಿಗಬೇಕು, ತಿಂದು ಬಿಡ್ಬೇಕು. ಏನು 16-20ಕ್ಕೂ ಕರ್ಕೊ ಓಡಾಡೋಣ ಯಾರು? ನಾನೇ ಅಲ್ವಾ? ತಡಕ್ ಪುಟುಕ್ ಅಂದಕ್ಕೆಲ್ಲ ಕರ್ಕೊ ಓಡಾಡೋಣ ಯಾರು?
ಏ, ನೀನೇ ನೀನೇ ದಿವಸ ಕರ್ಕೊ ಹೋಗಿಲ್ಲ ನಂಗೆ ಅಡ್ತಿಲ್ಲ ಆಸ್ಪತ್ರೆಗೆ.
ಒಂದೇ
ಹಾಂ, ಅಲ್ಲ ಅದಕ್ಕೆ
ಹ್ಮ್.
ನೀನೇ ದಿವಸ ಕರ್ಕ ಹೋಗಿದ್ದವನು, ನಾನಲ್ಲ.
ನಿಮಗೇನು ನಿಮಗೇನು ಅಂತ ಖರ್ಚು ಮಾಡೋದು ನಾನು, ನಿಮಗೇನೋ ತಿಂತೀರಿ.
ಇಲ್ಲಿ ಖಾರ ಪುಡಿ ತಗೊಂಬಂದೆ ಮಾಡ್ಕೋತೀವಿ.
ಚುರ್ಮುರಿ ಮಾಡ್ತೀನಿ, ಸುಮ್ಮನೆ ಬಾ.
ಚುಮ್ಮಡಿ ಮಾಡ್ತೀನಿ. ಚುಮ್ಮಡಿ ಚುಮ್ಮಡಿ
ತಗೊಬಂತ.
ಏ ನಮ್ಮಟ್ಟಿ ಕತೆ ಅಂತಲ್ಲ, ಎಲ್ಲರ ಹಟ್ಟಿಲೂ ಏನು ಒಂದೊಂದು ಥರ ನಡೀಕಿಲ್ಲ. ಹಟ್ಟಿ ಒಳಗೆ ರಾಮಾಯಣ ಮಹಾಭಾರತ ಭಯಂಕರ ನಡೀತವೆ.
ಕಣ್ಣೀರಿಡು, ಕಣ್ಣೀರು.
ನಮಗೇನೋ ತಂದು ಕೊಡೋದಲ್ಲ, ತಿನ್ನೋದೇನೋ ಚೆನ್ನಾಗಿ ತಿಂದು ಬಿಡ್ತಾರೆ. 16-20 ಖರ್ಚು ಮಾಡೋದು ನಾವೇ ಅಲ್ಲ.
ಇರಿ, ಈರುಳ್ಳಿ ಕೊಯ್ಯಿ, ನಾನು ಸೌಂತ ಇದು ಮಾಡ್ತೀನಿ.
ಹಾಂ, ಸೌಂತೆ ಮಾಡ್ತಿದ್ದೆ. ಸೌಂತೆ ಹೆಂಗೆ ಉತ್ತರಿಸ್ಬೇಕು ಅಂತ ಗೊತ್ತಾ?
ಅಯ್ಯೋ ಅಯ್ಯೋ, ಗೊತ್ತು.
ಅಲ್ಲ, ಆಧಾರ ಗೊತ್ತಾ ಅಂತ. ಹಾಂ,
ಹ್ಮ್.
ಸಿಪ್ಪೆನ
ಇನ್ಯಾಕೋ
ಹ್ಮ್.
ತಿನ್ನಕು.
ನೋಡು ಹಂಗೆ ಹೆಂಗೆ ಉತ್ತರಿಸ್ತೀನಿ ಅಂತ ನಾನು ತರ್ಬೋದು. ಹಾಂ, ಚುರ್ಮುರಿ ತವಿನ್ಲು ನಾವೇ ಮಾಡ್ಕೊಡ್ಬೇಕು. ಚುರ್ಮುರಿ ತವಿನ್ಲು ಮಾಡ್ಕೊಡ್ತಾವನಿ ಓಲಿ ಅಂತ. ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟು
ಚಡ್ಡಿನೂ ಇಕ್ಕು ಅಂತಾನೆ.
ತಂದೆ
ಮಾಡಬೇಕು. ಬಡ ಬಣ್ಣ ದಡ ದಡ ದಡನೆ ಮನೆ ಕೆಲಸವ. ಹೋಗು ಅಲ್ಲಿ ಯಾವ್ದಾರ ಹೋಟ್ಲಲ್ಲಿ ಹೆಂಗೆ ವ್ಯಾಪಾರ ಚೆನ್ನಾಗಾಗತ್ತವು ಎಲ್ಲ. ಅಲ್ಲಿ ಊಟ ಬಡ್ಸೋರು ಲೇಡೀಸ್ ಪಾಡೀಸ್ ಎಲ್ಲ ಹೆಂಗೆ ದಡ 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 ಅಂತ ಓಡಾಡೋರು. ಹಾಂ,
ನಾನು ನೋಡಿಲ್ಲ ಕಣಪ್ಪ, ನೀನ್ ನೋಡಿದಿ, ನೀನ್ ಹೋಯ್ತಿದ್ಯಲ್ಲ ಸುತ್ತಕ್ಕೆ.
ಅಯ್ಯೋ, ಎಲ್ಲಾರ ತಿಂದಿದೀಯಾ ಅಂಥಳೋ ನೀನು?
ತಂದೆ.
ಕೊಡಿಲಿ, ಅರ್ಧ ಕುಯ್ಯಿ ಸಾಕು.
ಎಲ್ಲಾರ ತಿಂದಿದ್ದಾಳ ಪಾಪ. ಅಲ್ಲೇನು ಪೋಜ್ ಕೊಡ್ತಾ ಇದೆಯಲ್ಲ, ಅಲ್ಲೇನ್ಲ ಮುಂದಕ್ಕೆ ಹೋಗಿ ಪೋಜ್ ಕೊಡ್ತಾ ಇರೋದು ನೀನು?
ಅಪ್ಪ ಕೊಡ್ತಾನೆ, ನಾನ್ ಕೊಡ್ಬೇಡ ಅಂತ.
ಓ ಓ ಓ ವಾ, ಬ್ಯೂಟಿಫುಲ್ ಲುಕ್ಕಿಂಗ್. ಹಾಂ ಹಾಂ ಹ್ಞೂ, ನೋಡ ಅಲ್ಲೇ ಅಲ್ಲೇ ಪೋಜ್ ಹೆಂಗೆ ಕೊಡ್ತಾವನೆ ಅಂತ ಪೋಜ. ಹಾಂ, ಸಾಕು ಬಾ, ಕಣೆಸ್ರ ಕೊಡ್ತಾರೆ ಬಾ,
ಇದು ಮಾಡಿ
ಕಣೆಸ್ರ ಕೊಡ್ತಾರೆ ಬಾ. ಆಯ್ತಾಗೆ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಅರವಳಿಸಿ ಕ್ಯಾರೆಟ್
ಈ ಥರ ಇತ್ತು.
ಕ್ಯಾರೆಟ್ ಕೊಡಲೇ ಖಾರ ಬಾ.
ಖಾರ ಕೊಡು.
ಎಲ್ಲ ಒತ್ನಂತೆ ಎದ್ದು ಬಾತು, ಚಿತ್ರಾನ್ನ, ದೋಸೆ, ಇಡ್ಲಿ, ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡ್ಕೊಂತಿಂದ್ರೆ ಇಲ್ಲಿ ನಮ್ಮಟ್ಟಿದ ಚುರ್ಮುರಿ ತಿನ್ನಬೇಕು ಅಂತದೆ. ಏನು ಇಂಥವು ಕಟ್ಕೊಂಡು ಏನು ಮಾಡೋದ?
ನೆನ್ನೆ ಆಸೆ ಉಡ್ಸುದ್ದೆ ಇವನು.
ಹಾಂ, ಸಾಕು ಅಷ್ಟೇಯಾ, ಜಾಸ್ತಿನೇ ಆಗೋದು.
ಹಾ. ಹ್ಮ್.
ಎಲ್ಲ ಕೊಡಲೇ ಕಳ್ಳಪುರಿ ಎಲ್ಲ ಯಾವಂದ ಖಾರ.
ಕಲಪಡಿ.
ಕಳ್ಳೆಪುರಿ, ಚಿಲ್ಲಿ ಪೌಡ್ರು.
ಸಾಕು, ಖಾರ ಹೋಯ್ತದ. ಚಾಕು ಕೊಡು, ನಿಂಬೆ ಕೂತೀನಿ.
ಸ್ವಲ್ಪ ಸಾಲ್ಟು. ಯಾವತ್ತಿನ ನಿಂಬೆಹಣ್ಣು ಕಣ ಇದು?
ಆವಾಗ ಸಂತೆ.
ಆರು ತಂದಿದೆ ನಿಂಬೆಹಣ್ಣು, ನಿಂಬೆಹಣ್ಣು ಬಿಟ್ಟೆ. ಈಗ ಸಖತ್ತಾಗಿರುತ್ತೆ. ಕೈಯ
ಒಳ್ಳಿದ ಅಂದೆ.
ಕೈ ತೊಳಿದಾರೇನೋ ಇನ್ನೂ ಟೇಸ್ಟ್ ಬರ್ತದೆ ಕಲೆ.
ಹಿಂಗ್ ನೋಡ್ಕತಾ ಇದ್ದಾಳೆ, ಅದಕ್ಕೆ ಹಿಂಗ್ ನೋಡ್ಕತಾ ಇದ್ದಾಳೆ.
ಕೈ ತೊಳಿನಿಲ್ಲ ಅಂದರೆ, ಈ ಕೈ ತೊಳೆದಿಲ್ಲ ಅಲ್ವಾ, ಟೇಸ್ಟ್ ಚೆನ್ನಾಗಿ ಬರ್ತದೆ ಕಣ್ ತಿಂದು.
ಅಮ್ಮ, ಖಾರ ಹಾಕಿದೀರ ಖಾರನು.
ಹಿಂಗೆ 16 20 ಹಾಕಿ ಅದ ಮಾಡಿ ಕೊಟ್ಟರೆ ತಿಂತಾಳೆ. ಆಮ್ಯಾಕನ್ನೋದು ಏನು ಮಾಡೇ ಕುಡಿಕಿಲ್ಲ ಅನ್ನೋದು.
ಅಯ್ಯೋ, ಇವತ್ತು ಮಾಡ್ಕೊಡ್ತಾನೆ, ದಿವಸ ಮಾಡ್ಕೊಟ್ಟಾನ?
ಅಲ್ಲಿ ಎಲ್ಲ ನಿಂಗೆ ಅನ್ನೋದು, ಎಲ್ಲ ನಿಂಗೆ ಅನ್ನೋದು.
ಒಂದ್ ದಿವಸ ಮಾಡ್ಕೊಡ್ತಾನೆ ಇರಪ್ಪ.
ಚೆನ್ನಾಗದೆ.
ಬಟ್ಲು ಬರ್ತತೀನಿ.
ಜಾಸ್ತಿ ತಿನ್ನಂಗಿಲ್ಲ, ಸುಮ್ಮನೆ ಟೇಸ್ಟ್ ಮಾಡಿದೆ ಒಂದೆರಡು ಸಲ. ಚುರ್ಮುರಿ ಸೂಪರ್ ಆಗದೆ. ನೋಡ್ಕೊಂಡಿದ್ದೀರಾ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಏಕೆಂದರೆ ಸಿಕ್ಕಾಪಟ್ಟೆ ಸ್ವಾತೆ. ತಿಂದ ನೀನು?
ತಿಂತಾವನೆ.
ನೋಡು ನೋಡು, ತಿನ್ನು. ಹಾಂ, ಏನು ಬೇಕಾರೆ ಅನ್ನನೇ ತಿನ್ನಿಕ್ಕಿಲ್ಲ, ಅನ್ನನೇ ಮಾಡ್ಕೊ ತಿನ್ನಿಕ್ಕಿಲ್ಲ. ಬೇಕಾರೆ ಇದರಲ್ಲೇ ಕತೆ ಕಳೆದು ಬಿಡ್ತಾಳೆ. ಬೇಕಾರೆ ಚುರ್ಮುರಿಲೇ ಕತೆ ಕಳೆದು ಬಿಟ್ಟಾಳೆ. ಯಾಕೆ ಅಂತಂದರೆ ಮಾಡಿರೋದಂಗೆ ಮಾಡಿವ್ನಿ. ಈ ಥರ ಯಾವ ಥರ ಮಾಡಿದ್ದ ನೀನು? ಹಾಂ, ಹಿಂಗೆ.
ಎಷ್ಟೋ ಥರ ಮಾಡಿರಲಿಲ್ಲ.
ಹಾಂ, ಇಷ್ಟೆಲ್ಲ ಅದಾಕಿ.
ಆ ಟೊಮೆಟೊ ಎಷ್ಟು ಮಾಡ್ತಿದ್ದೆ.
ಟೊಮೊಟೊ ಹಾಕೋದಲ್ಲ, ಕೆಲವ್ರ ಕೈಲಿ ಎಡಗೈಲಿ ಎಸ್ಬಿಟ್ರುವೆ ಉಪ್ಪ ಹಂಗೆ ಸಾರು ರುಚಿ ಬಂದದಂತೆ.
ಟೊಮೆಟೊ ಹಾಕ್ತಿರ್ಲಿಲ್ಲ.
ಹಂಗೆ ನನ್ನ ಕೈಲಿ ಏನು ಮಾಡಿದ್ರು ಟೇಸ್ಟ್ ಹಂಗೆ ಬರ್ತದೆ.
ಟೊಮೆಟೊ ಹಾಕ್ತಿರ್ಲಿಲ್ಲ ನಾನು.
ಹಾಂ,
ಮಳೆ ಬೀಳ್ತದಲ್ಲ ಗಂಟು ಮನೆ.
ನಿಂಬೆಹಣ್ಣು ಹಿಂಡ್ತಿದ?
ಹಾಂ, ಹಿಂಬೆ ನಿಂತಿದ್ದೆ.
ಹಾಂ, ಆದರೂ ಹಿಂಗೆ ಟೇಸ್ಟ್ ಬರ್ತಿರ್ಲಿಲ್ಲ. ಗಂಡು ಮಾಡಿರೋದಲ್ವ ಇವತ್ತು, ರುಚಿ ಆಗೋದಕ್ಕನ್ನ ತಿನ್ನು.